ಈದ್ ಮಿಲಾದ್ ದಿನ ಈ ಮೆರವಣಿಗೆ ಮಾಡ್ತಕ್ಕಂಥ ಪದ್ಧತಿ ನಮ್ಮಲ್ಲಿರಲಿಲ್ಲ. ಹೊಸದಾಗಿ ಇದನ್ನು ಪ್ರಾರಂಭ ಮಾಡಿದ್ರು. ಮಾಡಿದ್ರೆ ಮಾಡಲಿ ಅಂದ್ರೆ ಪ್ಯಾಲೆಸ್ತೈನ್ ಧ್ವಜ ಹಿಡ್ಕೊಂಡು ಪ್ಯಾಲೆಸ್ತೈನ್ದಕ್ಕೆ ಕಳಿಸ್ಬೇಕು, ಅವ್ರು ಹೋಗ್ಬೇಕಲ್ಲ ಪ್ಯಾಲೆಸ್ತೈನಕ್ಕೆ. ಇಲ್ಲಿ ಯಾಕೆ ಇರ್ತಾರೋ ನನಗೆ ಗೊತ್ತಿಲ್ಲ. ಸರ್ಕಾರ, ಈ ಸರ್ಕಾರ ಬಂದಾಗ ಇವ್ರದ್ದು ಇಷ್ಟು ಇರುದ. ಯಾವಾಗ ಯಾವಾಗ ಈ ಸರ್ಕಾರ ಬರ್ತದ ಇವ್ರದ್ದು ಉದ್ದಟತನ, ಇದು ಏನು ಉದ್ದಟತನ ಬಿಟ್ಟರೆ ಬೇರೆ ಏನೂ ಅಲ್ಲ. ಯಾವ ದೇಶದೊಳಗೆ ನಾವು ಇರ್ತೀವಿ, ಯಾವ ದೇಶದ ಅನ್ನ ತಿಂತೀವಿ, ಯಾವ ದೇಶದ ನೀರು ಕುಡಿತೀವಿ, ಯಾವ ದೇಶದ ಹವಾ ತಗೊಂಡು ನಾವು ಬದುಕ್ತೀವಿ, ಆ ದೇಶದ ಅಭಿಮಾನ ಅನ್ನೋದನ್ನು ಮರ್ತು ಬಿಟ್ಟಾರ ಅವರು. ಮತ್ತು ಅವರು ಏನು ದೇಶ ಆಳ್ಕೊತ ಬಂದರು ಸ್ವತಂತ್ರ ಸಿಕ್ಕ ಮೇಲೆ ಅವ್ರಿಗೇನು ಕಲಿಸ್ಬೇಕಾಗಿತ್ತು ಸರಿಯಾಗಿ ಕಲಿಸ್ಲಿಲ್ಲ. ಅವ್ರನ್ನ ವೋಟ್ ಬ್ಯಾಂಕ್ ರಾಜಕಾರಣಿಗಳ ವೋಟ್ ಬ್ಯಾಂಕ್ ತುಷ್ಟೀಕರಣ ನೀತಿ ಅನುಸರಿಸಿದ್ರಿಂದ ಈ ಮಟ್ಟಕ್ಕೆ ಅವರು ಬೆಳೆದಾರ. ಇದನ್ನು ಉಗ್ರವಾಗಿ ನಾನು ಖಂಡಿಸ್ತೇನೆ. ನಾನು ಸಂಬಂಧಪಟ್ಟವ್ರ ಜೊತೆ, ಅಧಿಕಾರಿಗಳ ಜೊತೆನೂ ಮಾತಾಡಿದೆ. ಯಾರ ಜೋಡಿ ಅಂತ ನಾನು ಹೆಸರು ಹೇಳೋದಿಲ್ಲ, ಅವರು ಕೂಡ ಅಸಹಾಯಕರದಾರ. ಅದಕ್ಕೆ ಅವ್ರ ಮೇಲೆ ಕೇಸ್ ಬುಕ್ ಮಾಡಿ, ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡಿ ಒಳಗೆ ಹಾಕ್ಬೇಕು ಅವ್ರನ್ನ. ಈ ದೇಶದ್ರೋಹದ ಕೇ ಕಾನೂನಿನಡಿ ಅವ್ರನ್ನ ಬಂಧನ ಮಾಡಿ ಅವ್ರನ್ನ ಜೈಲಿಗೆ ಹಾಕಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ. ಇನ್ನೊಂದು ಸಾರಿ ಇಂಥ ಉದ್ದಟತನ ಮಾಡಿದ್ರೆ ಜನನ ದಂಗೆ ಹೇಳ್ ಹೇಳ್ಬೇಕು. ಆ ಪರಿಸ್ಥಿತಿಗೆ ಅವರು
ದಾವಣಗೆರೆ ಒಳಗೆ ಸಣ್ಣ ಸಣ್ಣ ಹುಡುಗರು ಎಲ್ಲ.
ಅವ್ರನ್ನ ಈಗಲಿಂದನೇ ತಯಾರು ಮಾಡೋದು ಇಂಥದಕ್ಕೆ. ಒಳ್ಳೆಯ ವಿದ್ಯೆ, ಒಳ್ಳೆಯ ಬುದ್ಧಿ, ದೇಶ ಪ್ರೇಮ, ಒಳ್ಳೆಯ ವ್ಯವಸ್ಥೆ ಕಲಿಸೋದಿಲ್ಲ ಅವರು ಆ ಹುಡುಗರಿಗೆ. ಇಂಥವು ಕಲಿಸಿ ಕಲಿಸಿ ಪಾಕಿಸ್ತಾನ ಹಾಳಾಯಿತು, ಆಮೇಲೆ ಅಫ್ಘಾನಿಸ್ತಾನ ಹಾಳಾಯಿತು. ಈಗ ಒಳ್ಳೆ ರೀತಿಯಿಂದ ಆಡಳಿತ ಮಾಡ್ತಿದ್ದಂಥ ಬಾಂಗ್ಲಾದೇಶನೂ ಕೂಡ ಇಂಥ ಜನ ಅದನ್ನು ಹಾಳು ಮಾಡಿ ಜಗತ್ತಿನ ತುಂಬ ಅಸ್ಥಿರತೆ, ಈ ಉಗ್ರವಾದ ಇಂಥ ಬೀಜ ಬಿತ್ಕೊಂತ ಹೊಂಟಾರವರು. ಇದನ್ನು ಪ್ರಧಾನಮಂತ್ರಿಗಳು ಯಾವ ರೀತಿ ತಡೀತಾರ ಅನ್ನುವಂಥದ್ದು ಮಹತ್ವದ್ದು. ಅವರು ಕೂಡ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡ್ತಿದ್ದೀರಿ ನೀವೆಲ್ಲ ಪತ್ರಿಕೆಯಲ್ಲಿ ವಕ್ಫ್ ಬೋರ್ಡ್ನ್ಯಾಗ ಎಷ್ಟು ಆಸ್ತಿ ಮಾಡಿ ಇಟ್ಕೊಂಡಾರ. ಇದು ವಕ್ಫ್ ಬೋರ್ಡ್, ಇದು ವಕ್ಫ್ ಆಸ್ತಿ ಅಂತ ಅವ್ರ ಬಾಯಲ್ಲಿ ಹೇಳಿದ್ರೆ ಸಾಕಂತದು. ಅವ್ರದ್ದು ವಕ್ಫ್ ವಕ್ ಆಸ್ತಿ, ವಕ್ಫ್ ಆಸ್ತಿನ ಅಂತದು. ಯಾರು ಅದಕ್ಕೆ ರೆಕಾರ್ಡ್ ಕೊಡೋದು ಬೇಡ, ಏನು ಬೇಡ. ಡಿಫೆನ್ಸು ಮತ್ತು ರೈಲ್ವೆ ನಂತರ ಮೂರನೇ ಆಸ್ತಿನ ಅವ್ರದ್ದು. ಒಂಬತ್ತು ಲಕ್ಷಕ್ಕಿಂತ ಹೆಚ್ಚು ಎಕರೆ ಜಮೀನನ್ನು ಹೊಡ್ಕೊಂಡು ಮಾಡ್ಕೊಂಡು ಕುಂತಾರೆ. ಅದಕ್ಕೆ ಸರಿಯಾದ ರೀತಿಯಲ್ಲಿ ಕಾನೂನು ತಂದು ಆ ಜಮೀನನ್ನು ಯಾವ ರೀತಿ ದೇಶದ ಒಳಿತಿಗಾಗಿ ಉಪಯೋಗ ಮಾಡಬೇಕು, ಪ್ರಧಾನಮಂತ್ರಿಗಳ ಆ ಕೆಲಸ ಮಾಡೋದಕ್ಕೆ ಮುಂದಾಗ್ಯಾರ. ಅವರಿಗೆ ನಾವು ಧನ್ಯವಾದನೂ ಹೇಳ್ತೀವಿ, ಸ್ವಾಗತವನ್ನು ಮಾಡ್ತೀವಿ.